Give me the mic. So he's going to teach you his iconic walk from one of the movies where he carries a weapon. Now the weapon here will be substituted with the bat. Okay. Shivanna ಅವರೇ, we want you to start from there. ಅಲ್ಲಿಂದ ಪ್ಲೀಸ್, ದಯವಿಟ್ಟು ಅಲ್ಲಿಂದ. We'll give you space. ನಿಮಗೆ ಇರುತ್ತೆ frame. All right, everybody.
Most iconic Om ಚಿತ್ರದ ಒಂದು ಅದ್ಭುತವಾದ ಸನ್ನಿವೇಶ ಇವಾಗ ಇಲ್ಲಿ ಬರಲಿದೆ. Let's start. ಬರ್ಲಿ ಜೋರಾದ ಚಪ್ಪಾಳೆ.
3, 2, 1, over to you. Music.
ಹೆಸರಾಂತ ಕ್ರಿಕೆಟಿಗ ಸುರೇಶ್ ರೈನಾ ಅವರೊಂದಿಗೆ ಓಂ ಚಿತ್ರದ ದೃಶ್ಯವನ್ನು ಪ್ರದರ್ಶಿಸಿ, ಬ್ಯಾಟ್ ಹಿಡಿದು ಓಂ ಚಿತ್ರದ ದೃಶ್ಯವನ್ನು ಶಿವಣ್ಣ ಪ್ರದರ್ಶನ ಮಾಡಿದ್ರು. ಅದರ ನಂತರ ಅದೇ ವೇದಿಕೆಯಲ್ಲಿ ರೈನಾ ಅವರೊಂದಿಗೆ, ಸುರೇಶ್ ರೈನಾ ಅವರೊಂದಿಗೆ ಶಿವಣ್ಣ ಕ್ರಿಕೆಟ್ ಆಡ್ತಾರೆ. ಸುರೇಶ್ ರೈನಾ ಬೌಲಿಂಗ್ ಮಾಡ್ತಾರೆ, ನಂತರ ಶಿವಣ್ಣ ಕ್ರಿಕೆಟ್ ಆಡ್ತಾರೆ. ಈ ದೃಶ್ಯನೂ ಇದೇ ವೇದಿಕೆಯಲ್ಲೇ ನಡೆಯಿತು. ಆ ದೃಶ್ಯನ ನೋಡ್ಬೋದು. ಸುರೇಶ್ ರೈನಾ ಮತ್ತು ಶಿವಣ್ಣ ಅವರು ಕ್ರಿಕೆಟ್ ಆಡಿದ್ದಾರೆ ಮತ್ತು ಅವ್ರು ಏನು ಯೂಸ್ ಮಾಡಿದ್ರು ಆ ಬ್ಯಾಟ್ ಮೇಲೆ ಹಸ್ತಾಕ್ಷರನೂ ಹಾಕಿ ಕೊಟ್ಟಿದ್ದಾರೆ. ಇದೊಂದು ಸಾಫ್ಟ್ ಬಾಲ್ ಕ್ರಿಕೆಟ್ನ ಒಂದು ಕಾರ್ಯಕ್ರಮದಲ್ಲಿ ಇದೆಲ್ಲ ನಡೆದಿದೆ. ವೇದಿಕೆಯಲ್ಲಿ ಶಿವಣ್ಣ ಮತ್ತು ಸುರೇಶ್ ರೈನಾ ಪರಸ್ಪರ ವೇದಿಕೆಯಲ್ಲೇ ಕ್ರಿಕೆಟ್ ಆಡಿದ್ದಾರೆ. ನೋಡಿ, ಈಗ ಶಿವಣ್ಣ ಬ್ಯಾಟ್ ಮಾಡ್ತಾ ಇದ್ದಾರೆ, ಸುರೇಶ್ ರೈನಾ ಬೌಲಿಂಗ್ ಮಾಡ್ತಾ ಇದ್ದಾರೆ ವೇದಿಕೆಯಲ್ಲಿ. ಇದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆದ ಒಂದು ಕಾರ್ಯಕ್ರಮದಲ್ಲಿ ಇದು. ಅವರು ಶಿವಣ್ಣ ಬ್ಯಾಟಿಂಗ್ ಮಾಡಿದ್ರು, ಸುರೇಶ್ ರೈನಾ ಅವರು ಬೌಲಿಂಗ್ ಹಾಕ್ತಾ ಇದ್ದಾರೆ. ಶಿವಣ್ಣ ಕ್ರಿಕೆಟ್ ಪ್ರೇಮಿನೂ ಹೌದು. ಅವರು ಮೊದಲು ಕ್ರಿಕೆಟ್ ಆಟ ಆಡ್ತಾಯಿದ್ರು ಅಂತಲೂ ಅವ್ರು ಹೇಳ್ಕೊಂಡಿದ್ದಾರೆ ಹಲವಾರು ಬಾರಿ. ಕ್ರಿಕೆಟ್ ಪ್ರೇಮಿ ಹೌದು, ಕ್ರಿಕೆಟ್ ಆಟನ ಮಿಸ್ ಮಾಡಲ್ಲ ಅವರು ಬೆಂಗಳೂರಲ್ಲಿ. RCB fan ಹೌದವರು. ಈ ಸಲ RCB cup ತರುತ್ತೆ ಅಂತ, RCB cup ತರುತ್ತಂತ ಸುರೇಶ್ ರೈನಾ ಅವರು ಹೇಳಿದ್ದಾರೆ. ಈ ಸಲ RCB ಇತಿಹಾಸ ಸೃಷ್ಟಿ ಮಾಡುತ್ತೆ. ಸುರೇಶ್ ರೈನಾ ಮತ್ತು ಶಿವಣ್ಣ ಅವರು ಕ್ರಿಕೆಟ್ ಆಡ್ತಾ ಇರುವ ದೃಶ್ಯ ನೀವು ನೋಡ್ತಾ ಇದ್ರಿ. ಇದು ವೇದಿಕೆ ಮೇಲೆ ಈ ಒಂದು ದೃಶ್ಯ ನಡೀತಾ ಇರೋದು. ಅಂದರೆ ಈಗ ಶಿವಣ್ಣ ಬೌಲಿಂಗ್ ಮಾಡ್ತಾ ಇದ್ದಾರೆ, ಸುರೇಶ್ ರೈನಾ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸುರೇಶ್ ರೈನಾ ಅವರು ಉತ್ತರ ಪ್ರದೇಶದವರು, ಲಕ್ನೋದವರು, ಭಾರತ ತಂಡಕ್ಕೆ ಆಡಿದ್ದಾರೆ. ಹೆಸರಾಂತ ಕ್ರಿಕೆಟ್ ಆಟಗಾರರು, ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಆಟಗಾರರು. ಅವರು ಹೇಳ್ತಾರೆ, ಸುರೇಶ್ ರೈನಾ ಹೇಳ್ತಾರೆ, ನಮ್ಮ ಶಿವಣ್ಣ ಒಬ್ಬ ಮಾದರಿಯಾದ ನಾಯಕ ಅಂತ, ಮಾದರಿ ನಾಯಕ ಅವರು ಅಂತ ಹೇಳ್ತಾರೆ. ಈ ಪಂದ್ಯನ ನೀವು ನೋಡ್ತಾ ಇರ್ಬೋದು. ನೋಡಿ, ಇದೊಂದು ದೃಶ್ಯ. ಹಲವಾರು ಅಭಿಮಾನಿಗಳು ಈ ದೃಶ್ಯನ ನೋಡ್ತಾ ಇದ್ದಾರೆ. ಧನ್ಯವಾದ.